ಸರ್, ಈಗೇನು ಇಡಿ ವಿಚಾರದಲ್ಲಿ ತಾವು ಏನು ಹೇಳ್ತಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಇದು ರಾಜಕೀಯ ಕುಮ್ಮಕ್ಕು. ಈಗ ಕೇಂದ್ರ ಬಿ ಜೆ ಪಿ ಸರ್ಕಾರ ಇಡಿ ಮತ್ತು ಐ ಟಿನ ಕ ಅವರ ಕೈಗೊಂಬೆಯಾಗಿ ಬಳಸ್ಕೊತಾ ಇದ್ದಾರೆ. ಅದು ತಮಗೆಲ್ಲ ಗೊತ್ತಿ ಗೊತ್ತಿರೋಂಥ ವಿಚಾರಗಳಿಗೆಲ್ಲ ನೋಡಿದ್ರೆ, ಯಾಕಂದರೆ ಸ ಅರವತ್ತೈದು ವರ್ಷಗಳಿಂದ ಪರಮೇಶ್ವರ್ ಸಾಹೇಬ್ರ ತಂದೆ ಅಂತ ಎಚ್ ಎಂ ಗಂಗಾಧರ ಸಾಹೇಬರು ಶಿಕ್ಷಣವನ್ನು ಒಂದು ದನದ ಕೊಟ್ಟಿಗೆಯಲ್ಲಿ ಆರಂಭ ಮಾಡಿದಂಥವ್ರು. ಹಂತ ಹಂತವಾಗಿ ಬೆಳೆಸಿ ದೊಡ್ಡ ಮಟ್ಟದಲ್ಲಿ ಪರಮೇಶ್ವರ್ ಸಾಹೇಬರು ಕೂಡ ತಂದಿದ್ದಾರೆ. ಎಂಬತ್ನಾಲ್ಕು ಕಡೆ ಅಲ್ಲಿ ಶಿಕ್ಷಣ ಸಂಸ್ಥೆ ಅವ್ರದ್ದು ಇದೆ ಸರ್, ಅವೆಲ್ಲ ಗೊತ್ತಿರೋಂಥದ್ದೇ. ಯಾಕೆಂದರೆ ಬುದ್ಧ ಬಸವ ಅಂಬೇಡ್ಕರ್ ಸಾಹೇಬರ ತತ್ವ ಸಿದ್ಧಾಂತಗಳನ್ನ ಬಳಸ್ಕೊಂಡು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಶಿಕ್ಷಣ ಸಂಸ್ಥೆಯನ್ನು ಮುನ್ನಡೆಸ್ತಾ ಇದ್ದಾರೆ. ಎಷ್ಟೋ ಮಕ್ಕಳಿಗೆ ಉಚಿತ ಶಿಕ್ಷಣವನ್ನು ನೀಡ್ತಾ ಬಂದಿದ್ದಾರೆ. ಅದನ್ನು ಯಾರು ಕೂಡ ಇಲ್ಲಿ ಹೇಳ್ತಾ ಇಲ್ಲ. ಯಾಕೆಂದರೆ ಅವ್ರದ್ದೇ ಆದಂಥ ವರ್ಚಸ್ಸಿದೆ, ಪರಮೇಶ್ವರ್ ಸಾಹೇಬ್ರದ್ದು ಒಂದು ಇತಿಹಾಸ ಇದೆ. ಯಾಕೆಂದರೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ನಮ್ಮ ಪರಮೇಶ್ವರ್ ಸಾಹೇಬರ ಲಕ್ಷಾಂತರ ಅಭಿಮಾನಿಗಳೆಲ್ಲ ಕನಸು ಕಟ್ಕೊಂಡಿದ್ದೀವಿ. ಯಾರೋ ಅವ್ರಿಗೆ ಹೆಸರು ಎಲ್ಲೋ ಒಂದು ಕಡೆ ಕುಗ್ಗಿಸ್ಬೇಕು ಅಂತೇಳಿ ಉದ್ದೇಶಪೂರ್ವಕವಾಗಿ ಏನೋ ಮಾಡ್ತಾ ಇದ್ದಾರೆ. ಇದು ಅವ್ರ ಹಿಂದೆ ಕೋಟ್ಯಾಂತರ ಜನಸಂಖ್ಯೆ ಅವರ ಅಭಿಮಾನಿಗಳು ಎಲ್ಲ ಹಿತೈಷಿಗಳೆಲ್ಲ ಇದ್ದಾರೆ ಸರ್. ಅವ್ರಿಗೆ ಏನೂ ಆಗಲ್ಲ. ಯಾಕಂದರೆ ಬೆಟ್ಟ ಬಗದ್ರು ಕೂಡ ಇಲ್ಲಿ ಸಿಕ್ಕಲಿಲ್ವಂತೆ. ಆ ಥರ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಲಿ ಕೂಡ I T ಅವ್ರು ದಾಳಿ ಮಾಡಿದಾಗಲೂ ಕೂಡ ಏನೂ ಸಿಗಲಿಲ್ಲ. ಈಗಲೂ ಕೂಡ ಹಂಗೆ ಆಗಿರೋದು. ಈಗಲೂ ಅವ್ರಿಗೇನೂ ಸಿಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಈಗ ತಾವು ಪರಮೇಶ್ವರ್ ಅಭಿಮಾನಿ ಸಂಘದ ಅಧ್ಯಕ್ಷ ಆಗಿದ್ದೀರಾ. ಆ ಪರಮೇಶ್ವರ್ ಅವರು ಎಲ್ಲೂ ಒಂದು ಮಾಧ್ಯಮದಲ್ಲಿ ಹೇಳಿಕೆ ಕೊಟ್ಟಿಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಎಲ್ಲೂ ಹೇಳಿಕೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಸರ್, ಸಾಮಾನ್ಯವಾಗಿ ಅವ್ರು ರಿಪೋರ್ಟ್ ಬರಲಿ, ಏನು ಇಡಿ ಅವ್ರು ಏನು ಕೊಡ್ತಾರೆ ಅದ್ರ ಆಧಾರದ ಮೇಲೆ ಮಾತಾಡಬೇಕು ಅಂತೇಳಿ ಅವರು ಸಾಹೇಬರು ವೆಯ್ಟ್ ಮಾಡ್ತಿರ್ಬೇಕು ಸರ್. ಬಟ್ ನಮ್ಗೆ ಅಭಿಮಾನಿಗಳಿಗೆ ಭಾಳ ನೋವಿದೆ. ಯಾಕಂದರೆ ನಮ್ಮ ದಲಿತ ಸಮಾಜದಲ್ಲಿ, ಇಡೀ ಇಂಡಿಯಾದಲ್ಲಿ, ಇಡೀ ಭಾರತ ದೇಶದಲ್ಲಿ ನಮ್ಮ ಸಮಾಜದವ್ರು ಯಾರಾದರೂ ಶಿಕ್ಷಣ ಸಂಸ್ಥೆ ಅತಿ ಹೆಚ್ಚು ಶಿಕ್ಷಣ ಸಂಸ್ಥೆ ಕಟ್ಟಿದರೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ ಕೀರ್ತಿ ಸಲ್ಲುತ್ತೆ ಅಂತ ಹೇಳ್ತೀನಿ ನಾನು ಇಷ್ಟಪಡ್ತೀನಿ ಸರ್.
ತಮ್ಮ ಹೆಸರು ಸರ್?
ನನ್ನ ಹೆಸರು ಮಂಜುನಾಥ್ ಅಂತೇಳಿ, ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರ ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷರು.
ಇದ್ರ ಬಗ್ಗೆ ಏನಾರು ಜಿಲ್ಲಾಧಿಕಾರಿಗಳು ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ ಏನಾರು?
ಇಲ್ಲ ಸರ್, ನೋಡ್ಬಂದು ಟೂ ಡೇಸಲ್ಲಿ ನೋಡ್ತೀವಿ. ಅದೇನಾದರೂ ಅವರು ಹಂಗೆ ಮುಂದುವರ್ತು ಅಂತ ಹೇಳಿದ್ರೆ ಉಗ್ರವಾದಂಥ ಹೋರಾಟ ಮಾಡ್ತೀವಿ. ಮೆಮೊರಂಡಮ್ ಕೂಡ ಡಿ ಸಿ ಅವ್ರಿಗೆ ಮುಖಾಂತರ ನಾವು ತಲುಪ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ.
ಎಲ್ಲೋ ಒಂದು ಕಡೆ ದಲಿತ ಸಂಘದ ಮುಖಂಡರು ಮಾತ್ರ ಪ್ರತಿಭಟನೆ ಮಾಡಿ ಈ ಥರ ಮಾಡ್ತಾಯಿದ್ರೆ, ಬಟ್ ಕಾಂಗ್ರೆಸ್ ಪಕ್ಷದವರು ಒಬ್ಬರು ಕೂಡ ಏನಿದ್ರು ವಿಚಾರ ಹೇಳ್ತಿಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇಲ್ಲ ಸರ್, ಸಿದ್ದರಾಮಯ್ಯ ಸಾಹೇಬ್ರೆ ಕೂಡ ಹೇಳಿದಾರಲ್ಲ ಸರ್, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ಮನೆಗೆ ಹೋಗಿ ಸಾಹೇಬರು ಮಾತಾಡ್ಸ್ಕೊಂಡ್ ಬಂದಿದ್ದಾರೆ. ನಮ್ಗೆ ಇಡೀ ಕಾಂಗ್ರೆಸ್ ತಂಡ ನಮ್ಮ ಜೊತೆ ಇದೆ, ಸಾಹೇಬ್ರ ಜೊತೆ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Okay, thank.